ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ. ಆರ್ ವಿ ಕೆ ಸ್ಟುಡಿಯೋಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಾನು ತೊಗೊಂಬಂದಿರ್ತಕ್ಕಂಥ ಮಾಹಿತಿ ಅಂತಂದರೆ, ನಾನು ನಿನ್ನೆ ಅಷ್ಟೇ ಸುಹಾಸ್ ಶೆಟ್ಟಿ ಹತ್ಯೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಮಂಗಳೂರಲ್ಲಿ ನಡೆದಂಥ ಒಂದು ಘಟನೆ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದಕ್ಕೆ ಸಾಕಷ್ಟು ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ರಿ. ಆ ಒಂದು ನಿಟ್ಟಲ್ಲಿ ಸಾಕಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಡ್ಯಾಮ್ ಮಾಡಿದ್ದೇನಂತಂದರೆ, ಅದನ್ನು ಸ್ವಲ್ಪ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿ, ಬೇರೆ ಕಡೆ ಎಲ್ಲ ಹೇಳ್ತಾ ಇರೋದು ನಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ತಾ ಇಲ್ಲ, ಒಂದು ಸ್ವಲ್ಪ ನೀವು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಆಗೋ ರೀತಿ, ಇದು ಯಾವ ರೀತಿ ಶುರು ಆಯಿತು, ಎಲ್ಲಿಂದ ಶುರು ಆಯಿತು ಅಂತ ಎಕ್ಸ್ಪ್ಲೈನ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ಸಪ್ರೇಟಾಗಿ ನಾನೊಂದಷ್ಟು ಒಂದು ಇನ್ಫಾರ್ಮೇಷನ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಅದು ಎಲ್ಲಿಂದ ಶುರು ಆಯಿತು ಅಂತ ನಾನು ಮ್ಯಾಕ್ಸಿಮಮ್ ಅಲ್ಲಿಂದನೇ ಶುರು ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತಿಲ್ಲ. ನನಗೆ ಸಿಕ್ಕಂಥ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ನಾನು ಇಟ್ಕೊಂಡು ಒಂದು ಕನೆಕ್ಟಿವ್ ಡಾಟ್ಸ್ಗಳನ್ನ ಕನೆಕ್ಟ್ ಮಾಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆಗೋದಕ್ಕೆ ಕಾರಣ ಏನು, ಅದಕ್ಕಿಂತ ಮುಂಚೆ ಏನೇನೆಲ್ಲ ಆಯಿತು, ಈ ಒಂದು ಹತ್ಯೆ ಎಲ್ಲಿಂದ ಶುರು ಆಯಿತು, ಯಾರ್ಯಾರೆಲ್ಲ ಇದ್ದಾರೆ, ಆ ಒಂದಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಂಟ್ರಿ ಕೊಟ್ಟಿದ್ದೀರಾ, ನನ್ನ ವಿಡಿಯೋನ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನ್ನ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ಟಣ್ ಅಂತ ತಲುಪುತ್ತೆ, ಅದಕ್ಕೋಸ್ಕರ. ಹಾಗಾಗಿ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ ಹೊಸ ವಿಡಿಯೋಗಳಿಗೆ ಆರ್ ವಿ ಕೆ ಸ್ಟುಡಿಯೋಸ್ನ ಅಂತ ಹೇಳ್ತಾ ಈಗ ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮಂಗಳೂರಲ್ಲಿ ನಡೆದಂಥ ಘಟನೆ ಈಗ ಲಾಸ್ಟ್ ತ್ರೀ ಡೇಸಿಂದ ಆಲ್ಮೋಸ್ಟ್ ಯಾ ತ್ರೀ ಡೇಸಿಂದ ಟ್ರೆಂಡಲ್ಲಿ ಇರ್ತಕ್ಕಂಥ ನ್ಯೂಸ್ ಏನಪ್ಪ ಅಂತಂದರೆ, ಯಾವ ಒಂದು ರೀಲ್ಸ್ ಓಪನ್ ಮಾಡಿದ್ರು, ಯಾವ ಒಂದು ನ್ಯೂಸ್ ಚಾನಲಲ್ಲೂ, ಯಾವ ಒಂದು ಯೂಟ್ಯೂಬಲ್ಲೂ ಕೂಡ ಇದೇ ಸುದ್ದಿ, ಸುಹಾಸ್ ಶೆಟ್ಟಿ ಹತ್ಯೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಹತ್ಯೆ ಆಗಿದ್ದಕ್ಕೆ ಯಾಕೆ ಇಷ್ಟೊಂದು ಗಲಭೆ ಆಗಬೇಕು, ಇಡೀ ಮಂಗಳೂರು ಬಂದ್ ಆಗಬೇಕು, ಯಾಕಾಗಬೇಕು? ತುಂಬ ಜನ ಹೇಳ್ತಾ ಇದ್ದಾರೆ ರೌಡಿ ಶೀಟರ್ ಅವರು ಅಂತ. ಆ ರೀತಿ ಅವ್ರು ರೌಡಿ ಶೀಟರ್ ಆಗಿದ್ದಿದ್ರೆ ಆ ಒಂದು ಸಿಟಿನ ಬಂದ್ ಮಾಡುವಂಥ ಅವಶ್ಯಕತೆ ಏನಿತ್ತು, ದಕ್ಷಿಣ ಕನ್ನಡನ ಬ ಬಂದ್ ಮಾಡ್ಕೊಂಡು ಕೂರುವಂಥ ಅವಶ್ಯಕತೆ ಏನಿತ್ತು? ಸೊ ಆ ಒಂದು ನಿಟ್ಟಲ್ಲಿ ಥಿಂಕ್ ಮಾಡೋದಾದ್ರೆ, ಆ ಒಂದು ನಿಟ್ಟಲ್ಲಿ ಆ ವ್ಯಕ್ತಿ ಆ ಒಂದು ಭಾಗದಲ್ಲಿ ಮಾಡ್ತಿದ್ದಂಥ ಕೆಲಸ ಏನು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತೆ ತುಂಬ ಹೇಳಿ ಲ್ಯಾಗ್ ಮಾಡೋಕ್ಕೋಗಲ್ಲ. ಅವರು ಹಿಂದೂ ಪರಿಷತ್ ಬಜರಂಗ ದಳದ ಒಂದು ಕಾರ್ಯಕರ್ತರಾಗಿರ್ತಾರೆ. ಸೊ ಹಾಗಾಗಿ ಆ ಒಂದು ಭಾಗದಲ್ಲಿ ಅವರು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿರ್ತಾರೆ ಹಿಂದುತ್ವಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ಹಿಂದೂ ಹೋರಾಟಗಳಲ್ಲಿ ಕೂಡ ಭಾಗಿಯಾಗಿರ್ತಾರೆ. ಆ ಅದಕ್ಕೋಸ್ಕರ ಅವ್ರಿಗೆ ಒಂದು ಒಳ್ಳೆ ಬೀಳ್ಕೊಡುಗೆನ ಕೊಡಲಾಯಿತು. ಅವ್ರನ್ನ ತುಂಬ ಗ್ರ್ಯಾಂಡಾಗಿ ಕಳಿಸ್ಕೊಟ್ರು, ಒಂದೊಳ್ಳೆ ರೆಸ್ಪೆಕ್ಟ್ಫುಲ್ಲಾಗಿ ಅವ್ರನ್ನ ಕಳಿಸ್ಕೊಟ್ರು. ಇದಾದ್ಮೇಲೆ ಅವರ ಊರು ಬಂಟ್ವಾಳ ಅಂತಿದೆ, ಆ ಊರಲ್ಲಿ ಹೋಗಿ ಅವರ ಅಂತ್ಯ ಸಂಸ್ಕಾರ ಕೂಡ ಆಯಿತು. ಇದನ್ನೆಲ್ಲ ನೀವು ನೋಡಿರ್ತೀರಾ. ಬಟ್ ಈ ಕನೆಕ್ಟೆಡ್ ಡಾಟ್ಸ್ಗಳನ್ನ ನಾನು ಇವಾಗ ಕನೆಕ್ಟ್ ಮಾಡ್ಕೊಂಡು ಹೋಗ್ತೀನಿ. ಮೊದಲಿಗೆ ಒಂದು ವಿಷಯ, ಈ ಒಂದು ಇನ್ಸಿಡೆಂಟ್, ಈ ಒಂದು ರಿವೆಂಜ್ ಅನ್ನೋದು ಶುರುವಾಗಿದೆ ಎಲ್ಲಿಂದ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಟೂ. ಈ ಒಂದು ಟೂ ತೌಸಂಡ್ ಟ್ವೆಂಟಿ ಟೂಗಿಂತ ಬಿಫೋರಲ್ಲಿ ಇನ್ನೂ ಶುರುವಾಗಿರ್ತಕ್ಕಂಥ ಮಾಹಿತಿಗಳೇನಾದರೂ ಸಿಕ್ಕಿದ್ರೆ ನಾನೊಂದು ಮತ್ತೆ ರಿಸರ್ಚ್ ಮಾಡಿ ಹೊಸ ವಿಡಿಯೋದಲ್ಲಿ ಅಪ್ ಅಪ್ಡೇಟ್ ಮಾಡ್ತೀನಿ. ಈಗ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಏನೇನಾಯಿತು ಆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಇನ್ಸಿಡೆಂಟ್ ಶುರುವಾಗಿದ್ದು ಎಲ್ಲಿದ್ದ, ಯಾವ ಒಂದು ಹತ್ಯೆಯಿಂದ ಶುರುವಾಯಿತು ಅಂತಂದರೆ ಫಸ್ಟು ಈ ಒಂದು ಕೇಸಲ್ಲಿ ಶುರುವಾಗೋದು, ಹತ್ಯೆ ಆಗೋದು ಯಾರ ಮೇಲೆ ಅಂತಂದರೆ ಬೆಳ್ಳಾರೆಯ ಮಸೂದ್ ಅನ್ನೋ ಒಬ್ಬ ವ್ಯಕ್ತಿ. ಈ ಹುಡುಗನ ಮೇಲೆ ಹತ್ಯೆ ಆಗುತ್ತೆ, ಬೆಳ್ಳಾ ಬೆಳ್ಳಾರೆಯ ಮಸೂದ್ ಅಂತ. ಇವರ ಹತ್ಯೆ ಆಗಿದ್ದು ಟ್ವೆಂಟಿ ಟ್ವೆಂಟಿ ಟೂ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತೊಂದನೇ ತಾರೀಕು. ಡೇಟ್ಸ್ಗಳನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಎಷ್ಟೆಷ್ಟು ದಿನಗಳ ಗ್ಯಾಪಲ್ಲಿ ಏನೇನೆಲ್ಲ ಆಗ್ತಿದೆ ಅಂತ ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಡೇಟ್ಸ್ಗಳನ್ನ ನೆನ್ಪಿಟ್ಕೊಳ್ಳಿ. ಮೊದಲನೇದು ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡನೇ ತಾರೀಕಿಗೆ ಮೊದಲನೇ ಹತ್ಯೆ ಆಗುತ್ತೆ. ಆ ಹತ್ಯೆ ಮಸೂದ್ ಅನ್ನೋ ಒಬ್ಬ ವ್ಯಕ್ತಿ. ಮಸೂದ್ ಅನ್ನೋ ಹೆಸರು ಯಾರ್ದು, ಹಿಂದೂನಾ ಮುಸ್ಲಿಮ, ಅದನ್ನು ಕೂಡ ನೀವು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಜುಲೈ ಇಪ್ಪತ್ತಾರು ಅಂದರೆ ಜುಲೈ ಇಪ್ಪತ್ತೊಂದು ಮಸೂದ್ ಅವರ ಹತ್ಯೆ ಆಗಿ ಒಂದು ಫೈವ್ ಡೇಸ್ ಆದಮೇಲೆ ಪ್ರವೀಣ್ ನೆಟ್ಟಾರು, ಇದು ಮುಖ್ಯವಾದಂಥ ಹತ್ಯೆ ಅಂತ ಹೇಳ್ಬೋದು. ಪ್ರವೀಣ್ ನೆಟ್ಟಾರು ಅನ್ನೋ ಒಂದು ಹತ್ಯೆ ಇದೆಯಲ್ಲ, ಇವರು ನಮ್ಮ ಈ ಸುಹಾಸ್ ಶೆಟ್ಟಿ ಕೇಸ್ಗೆ ಮೇನ್ ಕನೆಕ್ಟೆಡ್ ಅಂತ ಹೇಳ್ಬೋದು. ಈ ಪ್ರವೀಣ್ ನೆಟ್ಟಾರು ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತಾರರಲ್ಲಿ ಇವರ ಹತ್ಯೆ ಆಗುತ್ತೆ. ಅಂದರೆ ಮಸೂದ್ ಹತ್ಯೆ ಆಗಿ ಒಂದು ಫೋರ್ ಡೇಸ್ ಆದಮೇಲೆ ಜುಲೈ ಇಪ್ಪತ್ತೊಂದು ಜುಲೈ ಇಪ್ಪತ್ತಾರು ಅದಾದ ಮೂರು ದಿನದ ನಂತರ ಅಂದರೆ ಜುಲೈ ಇಪ್ಪತ್ತೆಂಟು ಜಸ್ಟ್ ಟೂ ಡೇಸ್ ಗ್ಯಾಪಲ್ಲಿ ಮತ್ತೊಂದು ಕೊಲೆ ಆಗುತ್ತೆ. ಅದು ಫಾಜಿಲ್. ಈ ಫಾಜಿಲ್ ಕೂಡ ತುಂಬ ಇಂಪಾರ್ಟೆಂಟು, ಯಾಕಂದರೆ ಫಾಜಿಲ್ಲೇ ಮೇಯ್ನ್ ಮೇಯ್ನ್ ರಿವೆಂಜ್ ಇಟ್ಕೊಂಡಂಥ ವ್ಯಕ್ತಿ. ಯಾರ್ಯಾರಿಗೆ ಆಗ್ತಾ ಇರಲಿಲ್ಲ, ಇವಾಗ ನಾವೊಂದು ಟೀಮಲ್ಲಿ ನೋಡ್ತೀವಿ, ಯಾರ್ಯಾರಿಗೆ ಆಗಲ್ಲ, ಎರಡು ಟೀಮ್ಗಳಿರುತ್ತೆ, ಎ ಟೀಮ್ ಬಿ ಟೀಮ್. ಅದರಲ್ಲಿ ಫಾಜಿಲ್ ಅನ್ನೋದೊಂದು ಟೀಮ್ ಆದರೆ ಸುಹಾಸ್ ಶೆಟ್ಟಿ ಕೂಡ ಒಂದು ಟೀಮ್. ಈಗ ಸುಹಾಸ್ ಶೆಟ್ಟಿಗೆ ಮೈನ್ ಎನಿಮಿ ಅಂತ ಇದ್ದಿದ್ದು ಫಾಜಿಲ್. ಫಾಜಿಲ್ನ ಹತ್ಯೆ ಆಗೋದು ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಈ ಒಂದು ಹತ್ಯೆ ಆದಾಗ ಪರ್ಸ್ನಲಿ ಈ ಒಂದು ಹತ್ಯೆನ ಅಟ್ಯಾಕ್ ಮಾಡಿದ ಇವರ ಮೇಲೆ ಫಾಜಿಲ್ ಮೇಲೆ ಅಟ್ಯಾಕ್ ಮಾಡಿದ ಯಾರ್ಯಾರು ಅಂತಂದರೆ ಇವರ ಒಟ್ಟಿಗೆ ಅಂದರೆ ಸುಹಾಸ್ ಶೆಟ್ಟಿ ಒಟ್ಟಿಗೆ ಒಂದು ಫೈವ್ ಮೆಂಬರ್ಸ್ ಅಟ್ಯಾಕ್ ಮಾಡಿರ್ತಾರೆ. ಅಟ್ಯಾಕ್ ಮಾಡಿ ಅವರನ್ನ ಕೊಲೆ ಮಾಡಿರ್ತಾರೆ. ಅದಾದ ಮೇಲೆ ನೆಕ್ಸ್ಟು ಸುಹಾಸ್ ಶೆಟ್ಟಿ ಅವರೇ ಹೌದು ನಾವೇ ಮಾಡಿದ್ದು, ನಾನೇ ಇದರಲ್ಲಿ ಎ ಒನ್, ಅವರ ಒಂದು ಅವರು ಎ ಒನ್ ಆಗಿರ್ತಾರೆ ಅದರಲ್ಲಿ. ಸೊ ಹಾಗಾಗಿ ಅವರು ಒಪ್ಕೊಂಡು ಜೈಲ್ಗೆ ಹೋಗ್ತಾರೆ. ಸೊ ಈ ಕೇಸಲ್ಲಿ ಸುಹಾಸ್ ಶೆಟ್ಟಿ ನಾನೇ ಮಾಡಿದ್ದು ಅಂತ ಒಪ್ಕೊಂಡು ಜೈಲ್ಗೆ ಹೋದ್ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವರು ಜೈಲ್ಗೆ ಹೋದ್ಮೇಲೆ ಸತತವಾಗಿ ಎರಡು ವರ್ಷ ಜೈಲು ವಾಸದಲ್ಲಿರ್ತಾರೆ. ಇದನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಫಾಜಿಲ್ ಹತ್ಯೆ ಆದ ಮೇಲೆ ಅಲ್ಲಿಗೆ ನಿಂತೋಯ್ತಾ? ಇಲ್ಲಿಗೆ ಆಲ್ರೆಡಿ ನೀವು ಮೂರು ಹತ್ಯೆಗಳನ್ನ ಕೇಳಿದ್ರಿ. ಜುಲೈ ಇಪ್ಪತ್ತೆಂಟಕ್ಕೆ ಫಾಜಿಲ್ ಹತ್ಯೆ ಆದಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊದ್ಲು ನಿಂತೋಯ್ತಾ? ಇಲ್ಲ. ಅದಾದ್ಮೇಲೆ ಅದೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂ ಒಂದು ಹತ್ಯೆ ನಡೆಯುತ್ತೆ. ಯಾವ್ದಪ್ಪ ಅಂತಂದ್ರೆ ಡಿಸೆಂಬರ್ ಟ್ವೆಂಟಿ ಫೈವ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಟ್ವೆಂಟಿ ಫೈವ್ ಕಾ ಕಾಟಿಪಳ್ಳದ ಜಲೀಲ್ ಅಂತೇಳಿ ಇವರ ಹತ್ಯೆ ನಡೆಯುತ್ತೆ. ಸೊ ಇವರ ಹತ್ಯೆ ನಡೆದ ಮೇಲೆ ಆಲ್ಮೋಸ್ಟ್ ಟೂ ಇಯರ್ಸ್ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ, ಅಂದರೆ ಈ ವರ್ಷದವರೆಗೂ ಅಲ್ಲಿ ಯಾವುದೇ ಥರದ ಗಲಭೆಗಳಿರಲ್ಲ.
ಈಗ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಜುಲೈ ಇಪ್ಪತ್ತೆಂಟಕ್ಕೆ ಫಾಜಿಲ್ ಹತ್ಯೆ ಆದಮೇಲೆ ನಮ್ಮ ಸುಹಾಸ್ ಶೆಟ್ಟಿ ಏನಿದ್ದಾರೆ ಅವರು ಜೈಲು ವಾಸದಲ್ಲಿರ್ತಾರೆ. ಎರಡು ವರ್ಷ ಅವರು ಜೈಲು ವಾಸ ಅನುಭವಿಸಿ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಬೇಲ್ ಮೇಲೆ ಹೊರಗಡೆ ಬಂದ ಮೇಲೆ, ಬೇಲ್ ಮೇಲೆ ಎರಡು ವರ್ಷ ಆದ್ಮೇಲೆ ಹೊರಗಡೆ ಬರ್ತಾರೆ ಅಂದ್ರೆ, ಎರಡು ವರ್ಷ ಆದ್ಮೇಲೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಚೆ ಬರ್ತಾರೆ. ಆಚೆ ಬಂದು ಆರಾಮಾಗಿ ಓಡಾಡ್ಕೊಂಡು ಇರ್ತಾರೆ, ಚೆನ್ನಾಗಿರ್ತಾರೆ. ಈ ಒಂದು ಟೈಮಲ್ಲಿ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತು, ಈ ಡೇಟ್ ನೆನ್ಪಿಟ್ಕೊಳ್ಳಿ, ಮಾರ್ಚ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅವರು ಈ ಒಂದು ಎರಡು ಟೀಮ್ಗಳಿರುತ್ತೆ ಅಂತ ಹೇಳಿದ್ನಲ್ಲ, ಈ ಎರಡು ಟೀಮ್ಗಳ ಜಗಳ ನಡೀತಾ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾ ವಾರ್ ನಡೀತಾ ಇರುತ್ತೆ. ಈ ವಾರಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರು ಹೇಳ್ತಾ ಇರ್ತಾರೆ, ಆ ಒಂದು ಅಪೋಸಿಟ್ ಟೀಮ್ ಅವರು ಅಂದ್ರೆ ಫಾಜಿಲ್ ಸಂಬಂಧಪಟ್ಟಂತ ಅವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಿದ್ದಿದ್ದು, ನಾವು ನೆಕ್ಸ್ಟು ಸುಹಾಸ್ ಶೆಟ್ಟಿಯನ್ನ ತೆಗಿತೇವೆ, ನೆಕ್ಸ್ಟ್ ಟಾರ್ಗೆಟ್ ಅವರೇ ತೆಗಿತೇವೆ ಅಂತ ಟಾರ್ಗೆಟ್ ಮಾಡಿ ಅವರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿದಂಥ ಪೊಲೀಸವ್ರು ಕೂಡ ಏನೂ ರಿಯಾಕ್ಟ್ ಮಾಡ್ತಿರಲ್ಲ. ಇದರಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಥ ವಿಷಯಗಳು ವಿಚಾರ ವಿಚಾರಗಳು ತುಂಬ ಇರುತ್ತೆ. ಅದಕ್ಕೆ ಅವ್ರು ಯಾವ ಯಾವುದೇ ಥರ ರಿಯಾಕ್ಟ್ ಮಾಡ್ತಿರಲ್ಲ. ಇದಾದ್ಮೇಲೆ ನೆಕ್ಸ್ಟು ಮಾರ್ಚ್ ಮೂವತ್ತು ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಆಗ್ತಾರೆ. ಅಂದ್ರೆ ಅವರ ಒಂದು ಪೇಜ್ ಏನಿರುತ್ತೆ, ಆ ಒಂದು ಪೇಜಲ್ಲಿ ಅವರು ಪೋಸ್ಟ್ ಹಾಕಿರ್ತಾರೆ, Suhas Shetty finish, next target ಇವರೇ, ಫಿನಿಶ್, ಇವ್ರನ್ನ ತೆಗಿತೇವೆ ಅನ್ನೋ ಥರ ಒಂದು ಪೋಸ್ಟನ್ನು ಹಾಕಿರ್ತಾರೆ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಪೇಜ್. ಆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಹೇಳ್ತಾ ಇದ್ದೆ ನಾನು, ಬಟ್ ಆ ಪೇಜನ್ನ ಸರ್ಚ್ ಮಾಡಿದ್ರೆ ಇವಾಗ ಆ ಒಂದು ಪೇಜ್ ಬರ್ತಾ ಇಲ್ಲ, ಝೀರೋ ತೋರಿಸ್ತಾ ಇದೆ. ಆಮೇಲೆ ಆ ಅಕೌಂಟ್ ತಗೋತಾ ಇಲ್ಲ, ಮೇ ಬಿ ಡಿಲೀಟ್ ಆಗಿರ್ಬೋದೇನೋ ಅನ್ನೋ ಕಾರಣಕ್ಕೆ. ಅದಾದಮೇಲೆ ನೆಕ್ಸ್ಟ್ ಮಾರ್ಚ್ ಮೂವತ್ತನೇ ತಾರೀಕಿಗೆ ಆ ಒಂದು ಪೋಸ್ಟ್ ಬಂದಮೇಲೆ ಈ ವಿಷಯ ಸುಹಾಸ್ ಶೆಟ್ಟಿ ಕೂಡ ಗೊತ್ತಾಗುತ್ತೆ. ಹೌದು, ನನ್ನ ನನ್ನ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ, ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ, ನನ್ನನ್ನು ತೆಗಿಬೇಕಂತ ಟಾರ್ಗೆಟ್ ಮಾಡಿದ್ದಾರೆ ಅಂತೇಳಿ ಅವರು ಅವರ ಇನೋವಾ ಕಾರಲ್ಲಿ ಯಾವಾಗ ಹೋದ್ರೂ ಕೂಡ, ಎಲ್ಲೇ ಓಡಾಡಿದ್ರು ಕೂಡ ಐದು ಜನ ಇಟ್ಕೊಂಡು ಓಡಾಡ್ತಿರ್ತಾರೆ, ಟ್ರಾವೆಲ್ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಾದ್ಮೇಲೆ ಯಾರೇ ಆದ್ರೂ ಕೂಡ ಒಂದಷ್ಟು ವೆಪನ್ಸ್ಗಳನ್ನ ಇಟ್ಕೊಂಡು ಓಡಾಡ್ತಾರಲ್ವಾ, ಯೂಶಲಿ ಒಂದಷ್ಟು ವೆಪನ್ಸ್ಗಳನ್ನ ಇಟ್ಕೊಂಡು ಓಡಾಡ್ತಾರೆ. ಹಾಗಾದ್ರೆ ಆ ಸುಹಾಸ್ ಶೆಟ್ಟಿ ಆ ಥರ ವೆಪನ್ಸ್ಗಳೇನು ಇಟ್ಕೊಂಡಿರ್ಲಿಲ್ವಾ? ಯಾ, ಇಟ್ಕೊಂಡು ಓಡಾಡ್ತಿದ್ರು. ಬಟ್ ಇಟ್ಕೊಂಡು ಓಡಾಡದೇ ಇರೋದಕ್ಕೆ ಕಾರಣ ಏನು ಗೊತ್ತಾ? ಈಗ ಸುಹಾಸ್ ಶೆಟ್ಟಿ ಮೇಲೆ ಹತ್ಯೆ ಆದಾಗ ಅವರ ಕಾರಲ್ಲಿ ಒಂದೇ ಒಂದು ಟೂಲ್ ಕಿಟ್ ಕೂಡ ಇರಲಿಲ್ಲ, ಒಂದು ತಲವಾರ್ ಕೂಡ ಇರಲಿಲ್ಲ, ಒಂದು ಕತ್ತಿ ಇರಲಿಲ್ಲ, ಒಂದು ಚಾಕು ಏನೂ ಇರಲಿಲ್ಲ. ಯಾಕಿರ್ಲಿಲ್ಲ ಅಂತಂದ್ರೆ ಅದಕ್ಕಿಂತ ಬಿಫೋರ್ ಯಾವ ರೀತಿ ಟಾರ್ಗೆಟ್ ಆಗಿರುತ್ತೆ, ಯಾವ ರೀತಿ ಪ್ಲಾನ್ ಆಗಿರುತ್ತೆ, ಪ್ರೀ ಪ್ಲಾನ್ ಅಂತಂದ್ರೆ ಸುಹಾಸ್ ಶೆಟ್ಟಿ ಮತ್ತೆ ಅವರ ಹುಡುಗರು ಎಲ್ಲೇ ಕೂಡ ಕಾರಲ್ಲಿ ಓಡಾಡಿದ್ರು, ಎಲ್ಲೇ ಅವ್ರು ಓಡಾಡ್ತಾ ಇದ್ರು ಕೂಡ, ಎಲ್ಲೇ ಸಿಕ್ಬಿದ್ರು ಅವರ ಕಾರ್ಗಳನ್ನ ಹಿಡಿದು ಅವರ ಗಾಡಿನ ಪ್ರತಿ ಸಲ ಅವರು ಚೆಕ್ ಮಾಡ್ತಾ ಇರ್ತಾರೆ, ಪೊಲೀಸ್ ಚೆಕ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಕಾರಣಕ್ಕೆ ಅವರು ಬರ್ತಾ ಬರ್ತಾ ಕಾರಲ್ಲಿ ವೆಪನ್ಸ್ಗಳನ್ನ ಇಡೋದನ್ನ ಕಡಿಮೆ ಮಾಡ್ತಾರೆ.
ಸೊ ಈ ರೀತಿ ಅವರು ಕೊನೆಗೆ ಬರ್ತಾ ಬರ್ತಾ ಈಗ ಲಾಸ್ಟ್ ಡೇಟ್ ಹತ್ರ ಬಂದಂಥ ಟೈಮಲ್ಲಿ ಅವರು ಕಾರ್ಗಳಲ್ಲಿ ವೆಪನ್ಸ್ಗಳನ್ನ ಇಟ್ಕೊಂಡು ಓಡಾಡ್ತಾನೆ ಇರಲ್ಲ. ಆ ರೀತಿ ಆ ಒಂದು ಟೈಮಿಗೆ ಬಂದಿರುತ್ತೆ. Because ಕಾ ಗಾಡೀಲಿ ವೆಪನ್ಸ್ಗಳನ್ನ ಇಟ್ಕೊಂಡು ಓಡಾಡೋದ್ರಿಂದ ಪೊಲೀಸ್ ಚೆಕ್ ಮಾಡ್ತಾರೆ, ಮತ್ತೆ ತಿರ್ಗಾ ನನಗೆ ಪ್ರಾಬ್ಲಮ್ ಆಗುತ್ತೆ, ನಾನು ಬಂದಿರೋದೇ ಮೊದಲೇ ಬೇಲ್ ಮೇಲೆ ಆಚೆ ಬಂದಿದ್ದೀನಿ, ಇದೆಲ್ಲ ಬೇಡ ಅನ್ನೋ ಒಂದು ಕಾರಣಕ್ಕೆ ಅವರು ಟೂಲ್ಗಳನ್ನ ಅವಾಯ್ಡ್ ಮಾಡಿರ್ತಾರೆ. ಸೊ ಈ ಒಂದಷ್ಟು ವಿಚಾರಗಳು ಗೊತ್ತಾದ ಮೇಲೆ ಹೌದು ಇವಾಗ ಕ್ಲಿಯರ್ ಆಗಿ ಸುಹಾಸ್ ಶೆಟ್ಟಿ ಗಾಡೀಲಿ ಯಾವುದೇ ಥರದ ವೆಪನ್ಸ್ಗಳನ್ನ ಇಟ್ಕೊಂಡು ಓಡಾಡ್ತಿಲ್ಲ, ಅವರು ಅವರ ಒಂದು ಶಿಷ್ಯಂದ್ರ ಜೊತೆ ಆರಾಮಾಗಿ ಓಡಾಡ್ತಿದ್ದಾರೆ ಗಾಡೀಲಿ ಅಂತ ಗೊತ್ತಾದ ನಂತರ ಅವರು ಪ್ಲಾನ್ ನಡೆಯುತ್ತೆ. ಯಾವಾಗ ಅಂತಂದ್ರೆ ಮೇ ಒಂದನೇ ತಾರೀಕು. ಹಾಗಾದ್ರೆ ಮೇ ಒಂದನೇ ತಾರೀಕಿಗೆ ಸುಹಾಸ್ ಶೆಟ್ಟಿ ಮೇಲೆ ರಾತ್ರಿ around eight forty five eight thirty ಮೇಲೆ ಅವ್ರ ಮೇಲೆ ಅಟ್ಯಾಕ್ ನಡೆಯುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಆ ಆ ಒಂದು ಅಟ್ಯಾಕಿಗಿಂತ ಮುಂಚೆ ಒಂದು ದಿನದ ಮುಂಚೆ ಇನ್ನೊಬ್ಬ ವ್ಯಕ್ತಿ ಹತ್ಯೆ ಆಗಿರುತ್ತೆ. ಅದು ಸಾಕಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ. ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಕುಡುಪಿನಲ್ಲಿ ಅಶ್ರಫ್ ಅಂತ. ಈ ಅಶ್ರಫ್ ಅನ್ನೋ ಹೆಸರು ಯಾರ್ದು? ಹಿಂದೂನಾ ಮುಸ್ಲಿಮ? ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಅಂದ್ರೆ ಈ ಒಂದು ಈ ಕುಡುಪ್ನಲ್ಲಿ ಅಶ್ರಫ್ನ ಯಾರು ಮಾಡಿದ್ರು, ಯಾರು ಕೊಲೆ ಮಾಡಿದ್ರು, ಈ ಒಂದು ವಿಚಾರಗಳು ಯಾರಿಗೂ ಗೊತ್ತಿಲ್ಲ. ಆದ್ರೆ ಆ ಭಾಗದ ಜನಗಳಿಗೆ ಗೊತ್ತು ಯಾರು ಅಟ್ಯಾಕ್ ಮಾಡಿದ್ದು ಅಂತ. ಆ ಎರಡು ಗ್ಯಾಂಗ್ಗಳಲ್ಲಿ ಗೊತ್ತು ಯಾರು ಯಾರಿಗೆ ಅಟ್ಯಾಕ್ ಮಾಡಿದ್ರು ಅಂತ. ಸೊ ಮಾ ಏಪ್ರಿಲ್ ಮೂವತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಆಗಕ್ಕಿಂತ ಒಂದು ದಿನದ ಮುಂಚೆ ಈ ಅಶ್ರಫ್ ಕುಡುಪನಲ್ಲಿ ಇವರ ಒಂದು ಹತ್ಯೆ ಆಗುತ್ತೆ ನೋಡಿ. ಅದಾಗಿ ಒಂದು ದಿನದ ನಂತರ ಸುಹಾಸ್ ಶೆಟ್ಟಿ ಹತ್ಯೆ ಆಗುತ್ತೆ. ಇದಿಷ್ಟು ಥಿಂಕ್ ಮಾಡಿದಾಗ ನೀವು ಅರ್ಥ ಮಾಡ್ಕೊಳ್ಳಿ, ಸುಹಾಸ್ ಶೆಟ್ಟಿನ ತೆಗಿಬೇಕು ಅಂತ ಎಲ್ಲಿಂದ ಪ್ರೀ ಪ್ಲಾನ್ಡ್ ಆಗಿತ್ತು. ಮಾರ್ಚ್ ಮೂವತ್ತನೇ ತಾರೀಕು ಅವರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ, ಸುಹಾಸ್ ಶೆಟ್ಟಿ ಸ್ವತಃ ಅವರೇ ನೋಡಿರ್ತಾರೆ, ನನ್ನನ್ನು ತೆಗಿಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ ಅನ್ನೋ ವಿಚಾರ ಅವ್ರಿಗೂ ಗೊತ್ತಿರುತ್ತೆ. ಆದರೂ ಕೂಡ ಅವರು ಅವರ ಗಾಡೀಲಿ ಟೂಲ್ ಕಿಟ್ಗಳನ್ನ ಇಟ್ಕೊಂಡು ಓಡಾಡೋಕ್ಕಾಗಿರಲ್ಲ. ಸೆಲ್ಫ್ ಜಸ್ಟ್ ಅವರ ಒಂದು ಅವರನ್ನ ಅವ್ರು ಕಾಪಾಡ್ಕೊಳ್ಳೋದಕ್ಕೂ ಅವರು ಟೂಲ್ಸ್ಗಳನ್ನ ಇಟ್ಕೊಂಡು ಓಡಾಡಕ್ ಆಗ್ತಿರಲ್ಲ. ಆ ಥರದೊಂದು ಪರಿಸ್ಥಿತಿಗೆ ಅವ್ರನ್ನ ಕರ್ಕೊಂಡು ಬಂದು ಮೇ ಒಂದನೇ ತಾರೀಕು ಸ್ಕೆಚ್ ಹಾಕಿ ಕಂಪ್ಲೀಟಾಗಿ ಅವ್ರನ್ನ ತೆಗಿತಾರೆ. ಇದರಲ್ಲಿ ಥಿಂಕ್ ಮಾಡಿ ಯಾರು ಯಾರು ಸಪೋರ್ಟಿವ್ ಆಗಿದ್ದಾರೆ. ಈಗ ಕೊಲೆಗಾರ ಯಾರಾದರೂ ಆಗಿರಲಿ, ಆದರೆ ಸಪೋರ್ಟಿವ್ ಆಗಿ ಯಾರ್ಯಾರಿದ್ದಾರೆ ಅಂತ ಅದನ್ನ ನಾನು ನಿಮಗೆ ಬಿಡ್ತಾ ಇದ್ದೀನಿ. ಆ ಒಂದು ವಿಚಾರಗಳನ್ನ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೈನ್ ಮಾಡಿ ಅಂತ ತುಂಬ ಜನ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಡಾಟೆಡ್ ಲೈನ್ಸ್ಗಳನ್ನ ಕ್ಲಿಕ್ ಮಾಡಿ ಲಿಂಕ್ ಮಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಈ ಒಂದು ಹತ್ಯೆ ಇದೆಲ್ಲ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತುಂಬ ಸ್ಟ್ರಾಂಗಾಗಿ ಶುರುವಾಗಿದ್ದು. ಡೈರೆಕ್ಟಾಗಿ ಸ್ಟ್ರಾಂಗ್ ಆಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದನೇ ಶುರುವಾಗುತ್ತಾ? ಇಲ್ಲ, ಇದಕ್ಕಿಂತ ಮುಂಚೆ ಈ ರೀತಿ ಒಂದಷ್ಟು ನಡೀಬೇಕು ಅಂತಂದರೆ, ಅದು ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ಬೇಕು ಅಂತಂದರೆ, ಒಬ್ಬರನ್ನ ತೆಗಿಯೋ ಮಟ್ಟಕ್ಕೆ ಹೋಗ್ಬೇಕು ಅಂದರೆ ಅದಕ್ಕೆ ಒಂದಷ್ಟು ಸ್ಟ್ರಾಂಗ್ ರೀಸನ್ಸ್ಗಳು ಇರಬೇಕಲ್ಲ. ಆ ಒಂದಷ್ಟು ಸ್ಟ್ರಾಂಗ್ ರೀಸನ್ಸ್ಗಳೇನಾದರೂ ಇದೇನಾ ಅಂತ ನಾನು ನನ್ನ ಆರ್ ವಿ ಕೆ ಸ್ಟುಡಿಯೋಸಲ್ಲಿ ಒಂದಷ್ಟು ರಿಸರ್ಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮುಂಚೆ ಈ ಎರಡು ಗ್ಯಾಂಗ್ಗಳ ಮಧ್ಯೆ ಏನು ದ್ವೇಷ ಇತ್ತು, ಏನಕ್ಕೆಲ್ಲ ನಡೀತು, ಯಾರ ಮೇಲೆ ಏನಾದರೂ ಅಟ್ಯಾಕ್ ಆಗಿತ್ತಾ, ಯಾವ ಒಂದು ವಿಚಾರಕ್ಕೆ ಈ ಥರ ಅವರು ತೆಗಿಯೋ ಮಟ್ಟಕ್ಕೆ ಇಳಿದ್ರು, ಆ ಒಂದಷ್ಟು ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀನಿ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಆರ್ ವಿ ಕೆ ಸ್ಟುಡಿಯೋಸ್ನ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ನನ್ನ ವೀಡಿಯೋಸ್ಗೆ ಕಾಯ್ತಾ ಇರಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ನಾನು ಕೊಟ್ಟಂಥ ಮಾಹಿತಿ ಏನಾದರೂ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದರೆ ಅದನ್ನು ತಿಳಿಸ್ಕೊಡಿ, ನಾನು ನಿಮಗೆ ಮತ್ತೊಮ್ಮೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿಗೆ ನೀವು ಕೇಳಿದಂಥ ಪ್ರಶ್ನೆಗೆ ನಾನು ಆನ್ಸರ್ ಮಾಡಿದ್ದೀನಿ. ಒಂದಷ್ಟು ರಿಸರ್ಚ್ ಮಾಡಿ ನೀಟಾಗಿ ತಿಳ್ಕೊಂಡು ಬಂದು ಒಂದು ಡಾಟೆಡ್ ಲೈನ್ ಲೈನ್ಸ್ಗಳನ್ನ ಕನೆಕ್ಟ್ ಮಾಡಿದ್ದೀನಿ ಅಂತ ನಾನೊಂದು ಸ್ಯಾಟಿಸ್ಫೈಡಲ್ಲಿ ಇದ್ದೀನಿ. ನಿಮ್ಗೆ ಅರ್ಥ ಆಗಿದೆ ಅಂತ. ಯಾರಿಗೆ ಅರ್ಥ ಆಗಿಲ್ಲ ಅವರು ನನಗೆ ಟೆಕ್ಸ್ಟಲ್ಲಿ ತಿಳಿಸ್ಬೋದು. ಹಾಗೆ ನಿಮಗೆ ಏನೇನು ಅರ್ಥ ಆಗಿದೆ, ಯಾರು ನಾನೊಂದಷ್ಟು ವಿಚಾರಗಳನ್ನ ಇಲ್ಲಿ ಬಾಯ್ಬಿಟ್ಟು ಹೇಳಿಲ್ಲ ಯಾರೆಲ್ಲ ಸಪೋರ್ಟಿವ್ ಆಗಿದ್ದಾರೆ ಅಂತ, ಬಟ್ ನಾನು ಬಾಯ್ಬಿಟ್ಟು ಹೇಳ್ದೆ ಹೋದ್ರೂ ನಿಮ್ಗೆ ಅರ್ಥ ಆಗಿದೆ ಪೊಲೀಸ್ನವರ ಸಪೋರ್ಟ್ ತುಂಬ ಚೆನ್ನಾಗಿದೆ ಅಂತ. ಸೊ ಆ ಒಂದಷ್ಟು ವಿಚಾರದಲ್ಲಿ ನಿಮಗೆ ನಮ್ಮ ಸರ್ಕಾರದ ಬಗ್ಗೆ ಏನನ್ಸುತ್ತೆ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ಸುಹಾಸ್ ಶೆಟ್ಟಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಹೊಸ ವಿಷಯಗಳು ನಾನು ಹೇಳದ್ನಲ್ಲ, ಗೊತ್ತಿಲ್ಲದಿರ್ತಕ್ಕಂಥ ಹೊಸ ವಿಷಯಗಳನ್ನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ, ನನ್ನ ವೀಡಿಯೋಸ್ಗೆ ಕಾಯ್ತಾ ಇರಿ. Love you all, bye.